ಇನ್ನು ಕಣ್ಣಿನಲ್ಲಿ ಸೇರ್ಕೊಂಡಿದ್ದಂತಹ ಹತ್ತು ಸೆಂಟಿಮೀಟರ್ ಉದ್ದದ ಹುಳುವನ್ನ ಶಸ್ತ್ರ ಶಸ್ತ್ರಚಿಕಿತ್ಸೆ ಮೂಲಕ ವೈದ್ಯರು ಹೊರತೆಗೆದಿರುವಂಥದ್ದು. ಅರವತ್ನಾಲ್ಕು ವರ್ಷದ ವ್ಯಕ್ತಿಯ ಕಣ್ಣಿನಲ್ಲಿ ಈ ವಿಚಿತ್ರ ಹುಳ ಪತ್ತೆಯಾಗಿದ್ದು, ಇಕ್ಷಾ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿದ್ದು, ಮಡಿಕೇರಿ ಮೂಲದ ವ್ಯಕ್ತಿಯ ಕಣ್ಣಿನಲ್ಲಿ ಹುಳ ಪತ್ತೆಯಾಗಿದೆ. ನೋಡಿ, ವ್ಯಕ್ತಿಯೊಬ್ಬರ ಕಣ್ಣಿನಲ್ಲಿ ಸೇರ್ಕೊಂಡಿದ್ದಂತಹ ಹತ್ತು ಸೆಂಟಿಮೀಟರ್ ಉದ್ದದ ಹುಳುವನ್ನ ಶಸ್ತ್ರಚಿಕಿತ್ಸೆ ಮೂಲಕ ಹೊರತೆಗೆದ ಘಟನೆ ಮಡಿಕೇರಿಯಲ್ಲಿ ನಡೆದಿರುವಂಥದ್ದು. ಅರವತ್ನಾಲ್ಕು ವರ್ಷದ ವ್ಯಕ್ತಿಯ ಕಣ್ಣಿನಲ್ಲಿ ಈ ವಿಚಿತ್ರ ಹುಳವೊಂದು ಇತ್ತು. ತುರ್ತು ಚಿಕಿತ್ಸೆ ನೀಡದೇ ಇದ್ದಲ್ಲಿ ಕುರುಡುತನವೂ ಸಂಭವಿಸುತ್ತಿತ್ತು ಎಂಬುದಾಗಿ ತಿಳಿದು ಬಂದಿದೆ. ಒಂದು ತಿಂಗಳಿನಿಂದ ಎಡಕಣ್ಣಿನಲ್ಲಿ ನಿರಂತರ ತುರಿಕೆಯಾಗ್ತಿದ್ದಂತಹ ಕಾರಣ ಚಿರಂಬಾಣಿಯ ನಿವಾಸಿ ಮಾಜಿ ಸೈನಿಕರೋರ್ವರು ಮಡಿಕೇರಿಯ ಈಕ್ಷಾ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಆರಂಭ ಆಗಮಿಸಿದ್ರು. ಇಲ್ಲಿನ ವೈದ್ಯರಾದ ಡಾಕ್ಟರ್ ಎ ಜಿ ಚೀಣಪ್ಪ ಅವರು ಪರಿಶೀಲನೆ ನಡೆಸಿದಾಗ ಕಣ್ಣಿನ ಬಿಳಿ ಭಾಗದಲ್ಲಿ ಉಬ್ಬು ಕಾಣಿಸ್ತದೆ. ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಉಬ್ಬು ಸಂಚರಿಸ್ತಾ ಇದ್ದು ಬೆಳಕಿಗೆ ಬಂದಿದೆ. ಬಳಿಕ ಕಣ್ಣನ್ನ ಸ್ಕ್ಯಾನ್ ಮಾಡಲಾಗಿದ್ದು ಉಬ್ಬಿನೊಳಗೆ ಉದ್ದದ ಹುಳವೊಂದು ಪತ್ತೆಯಾಗಿದೆ. ತುರ್ತು ಚಿಕಿತ್ಸೆ ಅಗತ್ಯವಿದ್ದ ಕಾರಣ ಅಂದೇ ಶಸ್ತ್ರಚಿಕಿತ್ಸೆ ನೆರವೇರಿಸಿ ಹುಳವನ್ನ ಹೊರತೆಗೆಯಲಾಗಿದೆ. ಇನ್ನು ಹುಳದ ಅಳತೆಯನ್ನ ಪಡೆಯಲಾಗಿದ್ದು ಹತ್ತು ಸೆಂಟಿಮೀಟರ್ನಷ್ಟು ಉದ್ದವಿದ್ದುದು ಪತ್ತೆಯಾಗಿದೆ. ಹಾಗೂ ಮೈಕ್ರೋಬಯೋಲಾಜಿಕಲ್ ಪರೀಕ್ಷೆಯನ್ನು ನಡೆಸಿ ಇದು ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವಂತಹ ಲೋವಾ ಲೋವಾ ಎಂಬ ಹೆಸರಿನ ಹುಳ ಎಂಬುದಾಗಿ ಗೊತ್ತಾಗಿದೆ.
ಸ್ವಲ್ಪ ಒಂದು ಪಾಯಿಂಟ್ ಫೈವ್ ತಗೊಂಡ್ರೆ ಸಾಕು. ಸ್ವಲ್ಪ ಒಂದು ಪಾಯಿಂಟ್ ಫೈವ್ ತಗೊಂಡ್ರೆ ಸಾಕು.